ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇದೇನಪ್ಪ ಇದು ಶ್ವೇತಾ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಇವತ್ತು ಈ ಥರ ರೆಡಿ ಆಗಿಬಿಟ್ಟಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ನಿಮಗೆ ಗೊತ್ತೇ ಇದೆ, ಸ್ವಲ್ಪ ಸಣ್ಣ ಪುಟ್ಟ ಟೈಮ್ ಸಿಕ್ಕಿದಾಗ ಚಿಕ್ಕ ಚಿಕ್ಕದೊಂದು ರೀಲ್ಸ್ನು ಕೂಡ ಹಾಕ್ತಾ ಇರ್ತೀನಿ. ತುಂಬ ಜನ ಇಷ್ಟಪಡ್ತಾರೆ, ರೀಲ್ಸ್ ಹಾಕಿ ಅಕ್ಕ ಅಂತ ಕೇಳ್ತಾ ಇರ್ತಾರೆ. ನನ್ನ ಫ್ರೆಂಡ್ಸ್ಗಳು, ನನ್ನ ತಂಗಿಯವರು ವೀಡಿಯೋಸ್ ವೀಡಿಯೋಸ್ ಜೊತೆಗೆ ರೀಲ್ಸ್ ಮಾಡಿ ಅಕ್ಕ, ನಿಮಗೆ ತುಂಬ ಚೆನ್ನಾಗಿ ಹೊಂದುತ್ತೆ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ಈ ಬ್ಲ್ಯಾಕ್ ಸ್ಯಾರಿನಲ್ಲಿ ಒಂದು ರೀಲ್ಸ್ನ ಮಾಡಿದ್ದೀನಿ. ಆ ಸ್ನೇಹಿತರೆ, ಸುಮಾರು ಆಲ್ಮೋಸ್ಟ್ ನಾನು ಸ್ಯಾರಿನಲ್ಲೇ ರೀಲ್ಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಸ್ಯಾರಿ ವೇರ್ ಮಾಡೋದು ಅಂದರೆ ತುಂಬ ಇಷ್ಟ. ಹೇಗೆ ಕಾಣಿಸ್ತಿದೆ ಈ ಸ್ಯಾರಿ ಏನು ಅಂತ ತಿಳಿಸಿ ನೋಡಿ. ಏನು ಗೊತ್ತಾ, ಈ ಸ್ಯಾರಿ ಬಂದು ಎಷ್ಟಿರ್ಬೋದು ಗೆಸ್ ಮಾಡಿ ನೀವೇ. ಇಲ್ಲೋ ಒಂದು ಅಂಗಡಿಗೆ ಹೋಗಿದ್ದೆ, ಯಾರೋ ಏನೋ ಪರ್ಚೇಸ್ ಮಾಡ್ತಾಯಿದ್ರು. ಆವಾಗ ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಈ ಸ್ಯಾರಿಗಳೆಲ್ಲ ತೆಗ್ದಾಕಿದ್ರು, ಎಲ್ಲಿ ಗೊತ್ತಾ, ರಾಜಾರಾಮ್ನಲ್ಲಿ. ಸುಮಾರು ದಿವಸ ಆಯಿತು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಆ್ಯಕ್ಚುಲಿ ಈ ಬ್ಲೌಸ್ ಇದ್ರದಲ್ಲ, ನಾನು ಎಕ್ಸ್ಟ್ರಾ ರಾ ಸಿಲ್ಕ್ನ ತೊಗೊಂಡು ಅದಕ್ಕೆ ಈ ಥರ ನೆಟ್ಟೆಡ್ ಇಡಿಸಿ ಎಲ್ಲ ಕೆಲವೊಂದು ಸ್ಯಾರಿಗಳಿಗೆ ಮ್ಯಾಚ್ ಆಗುತ್ತೆ ಅಂತ ಈ ಥರ ಒಂದು ಸ್ಯಾರಿನ ಮ್ಯಾಚ್ ಮಾಡಿಕೊಂಡೆ. ಹೇಗೆ ಕಾಣಿಸ್ತಿದೆ? ಮತ್ತು Earrings ಕೂಡ ಇದರದೇ ಮ್ಯಾಚಿಂಗ್ ಹಾಕ್ಕೊಂಡೆ, ಒಂದು ರಿಂಗ್ಸ್ ಕೂಡ ಮ್ಯಾಚಿಂಗ್ ಹಾಕ್ಕೊಂಡೆ. ಈ ಥರ ರೆಡಿಯಾಗಿ ಬ್ಲಾಗ್ನ ಮಾಡೋದು ನಿಮ್ಗೆ ಇಷ್ಟ ಆಗುತ್ತಾ, ಅಥವಾ ನಾರ್ಮಲಾಗಿ ಮನೇಲಿದ್ದಿರೋ ಥರ ತೋರಿಸಿದ್ರೆ ನಿಮ್ಗೆ ಇಷ್ಟ ಆಗುತ್ತಾ, ಅಥವಾ ಅಪರೂಪಕ್ಕೆ ಈ ಥರ ರೆಡಿಯಾಗಿ ನಿಮ್ಮ ಮುಂದೆ ಬರೋದು ಇಷ್ಟ ಆಗುತ್ತಾ, ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇವಾಗ ಸುಜಿತ್ ಮಲ್ಕೊಂಡ. ಇನ್ನೇನಿಲ್ಲ, ಇವತ್ತು ಬೆಳಗ್ಗೆ ಎಲ್ಲ, ಇವತ್ತು ಶನಿವಾರ ಮನೆಯವ್ರದ್ದೇ ಪೂಜೆ. ಸುಜಿತ್ ಸುಜಿತ್ತು ರೋಹಿತ್ತು ಮನೆಯವರು ಮೂರು ಜನ ಸೇರ್ಕೊಂಡು ಮಾಡಿದ್ದಾರೆ ಪೂಜೆನ. ನಾನು ಮಾಡೋಂಗಿರಲಿಲ್ಲ, ಹಾಗಾಗಿ ಅಡುಗೆ ಮಜ್ಜಿಗೆ ಸಾಂಬಾರು, ಮುದ್ದೆ ಮತ್ತು ರೈಸ್ ಮಾಡಿದ್ದೀನಿ. ನಿಮ್ಮ ಒಂದು ಫುಡ್ ರೊಟೀನ್ನ ತೋರಿಸಿ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಆಲ್ಮೋಸ್ಟು ನನ್ನ ಒಂದು ಬ್ಲಾಗ್ನಲ್ಲಿ ಫುಡ್ ರೊಟೀನ್ ತೋರಿಸ್ತಾನೆ ಇರ್ತೀನಿ. ಕಂಪ್ಲೀಟಾಗಿ ತೋರಿಸ್ಬೇಕು ಅಂತಂದರೆ ಟ್ರೈ ಮಾಡ್ತೀನಿ. ಯಾಕೆ ಅಂತಂದರೆ ನಾನು ವೆಯ್ಟ್ನ ಮ್ಯಾನೇಜ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಒಂದು ಒಂದು ಲೆವೆಲಲ್ಲಿ ಇದ್ದೀನಿ, ತುಂಬ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ ಅನ್ನೋ ಹಾಗೆ. ತುಂಬ ಸಣ್ಣ ಆದರೆ ನನ್ನ ಫೇಸು ತುಂಬ ಹಾಳಾಗುತ್ತೆ, ಅದಕ್ಕೋಸ್ಕರ ತುಂಬ ಸಣ್ಣ ಆಗೋದಿಲ್ಲ, ಇಷ್ಟನ್ನೇ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಇನ್ನೇನಿಲ್ಲ ಸ್ನೇಹಿತರೆ, ಬೆಳಗ್ಗೆ ತಿನ್ನೋ ಅಂಥ ತಿಂಡಿಗಳನ್ನೇ ನಾನು ಸ್ವಲ್ಪ ಲಿಮಿಟಲ್ಲಿ ತೊಗೋತೀನಿ. ಹೇಳಿದ್ನಲ್ಲ, ಐದು ಆರು ಇಡ್ಲಿ ತಿನ್ನೋ ಕಡೆ ಒಂದು ಮೂರು ಎರಡು ತಿಂತೀನಿ. ಅದ್ರ ಜೊತೆಗೆ ಫ್ರೂಟ್ಸು, ತರಕಾರಿಗಳು ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೋತೀನಿ. ಮಧ್ಯಾಹ್ನ ಮಾತ್ರ ಕಂಪಲ್ಸರಿ ಮುದ್ದೆನೇ ನಾನು ಊಟ ಮಾಡೋದು. ಅದು ಬಿಟ್ಟರೆ ರೈಸು ತುಂಬ ಕಡಿಮೆ, ಇಷ್ಟೇ ಇಷ್ಟು ರೈಸ್ನ ತಿಂತೀನಿ. ರೈಸ್ ಸ್ವಲ್ಪ ಕಡಿಮೆನೇ. ಬೆಳಗ್ಗೆ ಹೊತ್ತು ನಾನು ರೈಸ್ ಮಾಡಿಕೊಂಡ್ರೆ ಟೊಮೆಟೊ ಬಾತು, ಪಲಾವು, ಚಿತ್ರಾನ್ನ ಈ ಥರ ಎಲ್ಲ ಮಾಡಿಕೊಂಡ್ರೆ ನಾನು ಸ್ವಲ್ಪ ಕಡಿಮೆನೇ ಸ್ನೇಹಿತರೆ. ರೈಸು ಬೆಳಗ್ಗೆ ಹೊತ್ತು ಅವಾಯ್ಡ್ ಮಾಡ್ತೀನಿ. ಮಿಕ್ಸೆಡ್ ಅಂದರೆ ಮಲ್ಟಿಗ್ರೈನ್ ದೋಸೆ, ರೊಟ್ಟಿ ಈ ಥರದ್ದೆಲ್ಲ ಮಾಡ್ಕೊಂಡು ತಿಂತೀನಿ. ಮತ್ತು ಮೇಯ್ನು ನನ್ನ ವರ್ಕೌಟಿಂದ ನನ್ನ ಈ ಒಂದು ಸ್ಕಿನ್ ಆಗಲಿ ನನ್ನ ಬಾಡಿ ಆಗಲಿ ಮೇಂಟೈನ್ ಆಗಿದೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ನಾನು ವರ್ಕೌಟು ಇದನ್ನೆಲ್ಲ ಮಿಸ್ ಮಾಡೋದಿಲ್ಲ. ಸುಮಾರು ಜನ ಕೇಳ್ತಿರ್ತೀರ, ಅಂದರೆ ನಾನು ಹೇಗೆ ಸುಮಾರು ಜನ ಹೋದ ಕಡೆ ಕೇಳ್ತೀರಾ, ಅಂದರೆ ನನ್ನ ಫ್ರೆಂಡ್ಸ್ಗಳು ಕೇಳ್ತಾ ಇರ್ತಾರೆ, ನಾವು ಸ್ವಲ್ಪ ಮದುವೆ ಆಗಿ ಎರಡು ಮಕ್ಕಳಾದಮೇಲೆ ನಾನು ಒಂದು ಸ್ವಲ್ಪ ದಪ್ಪ ಆಗಿದ್ದೀವಿ, ಮತ್ತು ನೀವು ಮಾತ್ರ ಹೇಗೆ ಹೀಗೆ ಇದ್ದೀರಾ, ಹೇಗೆ ಬ್ಯೂಟಿ ಮೇಂಟೈನ್ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಬಟ್ ಏನಿಲ್ಲ, ನಾನು ನ್ಯಾಚುರಲಾಗಿ ಹೀಗೆ ಇರೋದು. ಬಟ್ ಏನು ಅಂದರೆ ಮದುವೆಕ್ಕಿಂತ ಮುಂಚೆ ಸ್ವಲ್ಪ ಇಷ್ಟೊಂದು ಕಲರ್ ಇರಲಿಲ್ಲ, ಅಂದರೆ ಮೀಡಿಯಮ್ ಕಲರ್ ಇದ್ದೆ. ಮದುವೆ ಆದಮೇಲೆ ಇಷ್ಟೊಂದು ಕಲರೆಲ್ಲ ಇಷ್ಟೊಂದು ಆಗಿದ್ದು. ಏನು ಅಂದರೆ ಮನೇಲೇ ಸಿಗುವಂತಹ, ಅಡುಗೆ ಮನೇಲಿ ಸಿಗೋಂಥ ಪ್ರಾಡಕ್ಟ್ಗಳನ್ನೇ ಉಪಯೋಗಿಸ್ಕೊಂಡು ಫೇಶಿಯಲು ಅದು ಇದು ಎಲ್ಲ ಮಾಡ್ಕೊತೀವಲ್ವ, ಹಾಗಾಗಿ ಸ್ಕಿನ್ನು ಹಾಗೆ ಚೆನ್ನಾಗಿದೆ ನೋಡಿ. ಮೇನ್ ಏನು ಅಂದರೆ ನನಗೆ ಪಿಂಪಲ್ಸ್ ಇಲ್ಲ. ಸುಮಾರು ಜನ ನನಗೆ ಹೋಗಿದ್ದ ಕಡೆ ಕೇಳಿರೋದು, ವ್ಯೂವರ್ಸು ಕೆಲವರು ನನ್ನ ವಿಡಿಯೋ ನೋಡೋದಕ್ಕಿಂತ ರಿಯಲಾಗಿ ನೋಡಿದಾಗ ವೀಡಿಯೋಕ್ಕಿಂತ ನೀವು ರಿಯಲಾಗಿ ಸ್ವಲ್ಪ ವೀಡಿಯೋಕ್ಕಿಂತ ಸಣ್ಣ ಇದ್ದೀರಾ ಅಂತ ಕೇ ಹೇಳ್ತಾರೆ. ಬಟ್ ನೋಡಿ, ನಾನು ಏನು ಮೇಕಪ್ ಮಾಡ್ಕೊಂಡಿಲ್ಲ, ನೀವು ನಂಬಲ್ಲ ಅನಿಸುತ್ತೆ. ನಾನು ಒಂದು ಅಲೋವೆರಾ ಜೆಲ್ ಹಚ್ಚಿದ್ದೀನಿ, ಜೊತೆಗೆ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿದ್ದೀನಿ, ಅಷ್ಟೇ ನಾನು ಹಚ್ಚಿರೋದು. ಜೊತೆಗೆ ಒಂದೇ ಒಂದು ಕಾಜಲು ಲೈಟಾಗಿರೋ ಒಂದು ಲಿಪ್ಟಿಕ್ ಹಾಕಿದ್ದೀನಿ, ಇಷ್ಟೇ ಇಷ್ಟೇ ನಾನು ಹಚ್ಚಿರೋದು. ಓವರಾಗಿ ಮೇಕಪ್ ಮಾಡೋಕೋದಕ್ಕೆ ಹೋಗಲ್ಲ. ಇಶ್ ಎಲ್ಲನೂ ಹೋದರೂ ಅಷ್ಟೇ, ಇಷ್ಟೇ ರೆಡಿಯಾಗಿ ಹೋಗ್ತೀನಿ. ಸ್ಯಾರಿ ಯಾಕೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ಯಾಕೆಂದರೆ ಸ್ಯಾರಿ ಸಿಂಪಲಾಗಿದ್ದರೂ ಬ್ಲೌಸ್ನ ನಾವು ನೀಟಾಗಿ ನೀಟಾಗಿ ಸ್ಟಿಚ್ ಮಾಡಿಸ್ಕೊಂಡಾಗ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀವಿ. ನಮ್ಮನೆಯವ್ರಂತೂ ವೇರ್ ಮಾಡಿ ತೋರಿಸ್ದೆ, ಎಲ್ಲಿತ್ತು ಇದು ಕಪ್ಪು ಸ್ಯಾರಿ ಇಷ್ಟು ಚೆನ್ನಾಗಿದೆ ಅಂತ ಅಂದರು. ಮೊನ್ನೆ ರಾಜಾರಾಮ್ನಲ್ಲಿ ತೊಗೊಂಡಿದ್ದಲ್ವೇ ಅಂದರೆ ಅದಕ್ಕೆ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ ಅಂತ ಅಂದೆ. ಬೋಟ್ ನೆಕ್ನ ಇಟ್ಸ್ ಇಡಿಸಿ ಸ್ಟಿಚ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇದಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಒಬ್ಬರು ಸಿಸ್ಟರು ನನಗೆ ಮೊನ್ನೆ ಅಕ್ಷಯ ತೃತೀಯ ದಿವಸ ನಾನು ಗೋಲ್ಡ್ ಏನು ಪರ್ಚೇಸ್ ಮಾಡಿದೆ ಅಂತ ಹಾಕಿದ್ನಲ್ವ, ಅದರಲ್ಲಿ ನನ್ನ Earrings ತೋರಿಸಿ ಸಿಸ್ಟರ್ ನಿಮ್ಮದು ಅಂತ ಕೇಳಿದರು. ಒಬ್ಬರು ಒಬ್ಬರು ಕೇಳಿದ್ದಾರೆ. ಅದನ್ನು ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಖಂಡಿತ ಇನ್ನೊಮ್ಮೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಲಾಸ್ಟ್ ಟೈಮು ನನಗೆ ಬೋಟ್ ನೆಕ್ ಮಿಸ್ ಮಾಡಿ ವಿ ನೆಕ್ ಮಾಡಿಬಿಟ್ಟಿದ್ರು, ಬಟ್ ಚೆನ್ನಾಗಿರಲಿಲ್ಲ. ನಾನು ಫ್ರೆಂಡ್ ಮನೆ ಗೃಹ ಪ್ರವೇಶದಲ್ಲಿ ವೇರ್ ಮಾಡಿದ್ದೀನಿ ನೋಡಿ, ಮತ್ತೆ ಆಲ್ಟ್ರೇಷನಿಗೆ ಕೊಟ್ಟು ಮೆಜರ್ಮೆಂಟ್ ನಾನೇ ಮತ್ತೆ ಹೇಳಿ ತೆಗೆಸಿದ್ದು, ನೀಟಾಗಿ ಮಾಡಿದರು. ಇದನ್ನು ಹಂಗೆ ಮಾಡಬೇಡಿ ಅಂತ ಹೇಳಿದೆ, ಬಟ್ it's okay, ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಮ ಫ್ರಂಟು ಡೀಪ್ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ ಬೋಟ್ ನೆಕ್ದು. ಸ್ವಲ್ಪ ಬ್ಲೌಸೆಲ್ಲ ತುಂಬಾ ಲೂಸ್ ಇದೆ, ನನಗೆ ಆಲ್ಟ್ರ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೆ ವೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ಸ್ಟಿಚಿಂಗ್ ಕೂತಾಗ ನಾನು ಇದನ್ನು ಆಲ್ಟ್ರ್ ಮಾಡ್ಕೋಬೇಕು.
ಸ್ನೇಹಿತರೆ, ಸುಜಿತ್ಗೆ ಸೋಮವಾರದಿಂದ ಸ್ಕೂಲು. ಮ್ಯಾಮ್ ಅವ್ರ school ma'am M D phone ಮಾಡಿದರು, ಸುಜಿತ್ನ ಸೋಮವಾರದಿಂದ ಕ್ಲಾಸಿಗೆ ಕರ್ಕೊಂಬನ್ನಿ ಮತ್ತು ಅವನಿಗೆ ಗ್ರ್ಯಾಂಡ್ welcome ಇರುತ್ತೆ ಅಂತ ಎಲ್ಲ ಹೇಳಿದ್ದಾರೆ. ನೋಡೋಣ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಹೆಂಗಿರುತ್ತೆ ಸುಜಿತ್ನ ಸ್ಕೂಲಿಗೆ ಕರ್ಕೊಂಡು ಹೋದಾಗ ಅಂತ ನಿಮಗೂ ಕೂಡ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಮನೆಯಲ್ಲೇ ಇತ್ತು. ಸಿಸ್ಟರ್ ಒಬ್ಬರು ಕೇಳ್ತಾಯಿದ್ರು, ಈ Earrings ನ ಶೇರ್ ಮಾಡಿ ಸಿಸ್ಟರ್ ಅಂತ. ಖಂಡಿತ ತೋರಿಸ್ತೀನಿ. ಯಾಕೆ ಅಂತಂದರೆ ಇದು ಫಂಕ್ಷನ್ ಮುಗಿದ್ಮೇಲೆ ನಾನೇನು ಇದನ್ನು ಲಾಕರ್ಗೆ ಇಟ್ಟಿರಲಿಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ತೊಗೊಂಡಿರೋದು ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ. ಬಟ್ ಏನು ಅಂತಂದರೆ ತುಂಬ ದೊಡ್ಡದಾಗಿದೆ. ವಾಸವಿಲೂ ಕೂಡ ಈ ಥರ ಜ್ಯುವೆಲರಿಗಳು ಸುಮಾರು ತಂದಿದ್ದಾರೆ. ಮೊನ್ನೆ ಅಮ್ಮ ಅವರು ಏನು ಗಿಫ್ಟ್ ಕೊಟ್ಟರು ಅಂತಂದರೆ, ನಾವು ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ ನನ್ನ ಫ್ರೆಂಡ್ ಮನೆಗೆ, ಅವರು ನಮ್ಮ ತಂದೆ ಮನೇಲೇ ಬಾಡಿಗೆ ಇರೋದು. ಅಂದರೆ ಅವರೇ ಮನೆ ಕಟ್ಟಿ ಅವರೇ ಬಾಡಿಗೆ ಇದ್ದರು, ಮನೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಅಮ್ಮ ಅವ್ರು ಏನು ಮಾಡಿದ್ರು, ಗೋಲ್ಡು Earrings ನ ಅವರು ಗಿಫ್ಟ್ ಮಾಡಿದ್ದಾರೆ ಅವ್ರಿಗೆ. ಆವಾಗ ತೊಗೊಂಬರೋಣ ಅಂತ ಹೋಗಿದ್ವಿ. ಆವಾಗ Earrings ಗಳು ನೋಡಿದೆ, ನಾಲ್ಕು ಗ್ರಾಮ್ಗೆಲ್ಲ ಇಷ್ಟೇ ದೊಡ್ಡದು ಓಲೆಗಳಿದೆ, ತುಂಬಾ ಚೆನ್ನಾಗಿದೆ. ನಾನು ಕೂಡ ನೋಡಿದೆ. ಇದನ್ನು ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ನೀವು ಕೇಳಿದ್ದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ. ತುಂಬ ದೊಡ್ಡದಾಗಿದೆ, ಇವಾಗಿದೆ ಟ್ರೆಂಡು. ಇದು ಬಂದು ಹೆಚ್ಚು ಕಮ್ಮಿ ಏಳು ಗ್ರಾಮು ಅಷ್ಟಿದೆ ಇದು. ಇದನ್ನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಅಂದರೆ ಜಾಸ್ತಿ ವೇರ್ ಮಾಡಿಲ್ಲ. ಮೊನ್ನೆ ಗೃಹ ಪ್ರವೇಶಕ್ಕೂ ಸೇರಿ ಒಂದು ಎರಡು ಸಲನೋ ಮೂರು ಸಲನೋ ವೇರ್ ಮಾಡಿದ್ದೀನಿ. ಈ ಥರ ಕಲೆಕ್ಷನ್ಗಳು ಮತ್ತೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ನನ್ನ ಮುಖಕ್ಕೆ ನಂದು ಸ್ವಲ್ಪ ಮುಖ ಗುಂಡುಗಿದೆಯಲ್ವ, ಹಾಗಾಗಿ ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡೋಣ, ನೆಕ್ಸ್ಟು ಇದು ಇನ್ನೊಂದು ಪೇರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಟಿಕ್ ಪೀಸು ಮತ್ತು ಇದು ಎಕಾಶ್ ಡಿಸೈನ್ ಅಂತ ಏನೋ ಬರುತ್ತಲ್ಲ, ಅದು ನಾನು ತೊಗೊಂಡಿರೋದು. ಇಲ್ಲೂ ನೋಡಿದೆ, ತುಂಬಾ ಚೆನ್ನಾಗಿದೆ. ಬಟ್ ನಾನು ಏನು ಗಿಫ್ಟ್ ಕೊಟ್ಟೆ ಮತ್ತು ಫ್ರೆಂಡ್ಗೆ ಅಂತ ಅಂದರೆ, ನಾನು ಕೂಡ
ಸಿಲ್ವರ್ ಏನೋ ಗಿಫ್ಟ್ ಕೊಟ್ಟೆ ನಾನು. ಒಂದು ಫ್ರೂಟ್ ಬೌಲ್ ಏನೋ ತೊಗೊಂಡೋಗಿದ್ದೆ ನಾನು ಗಿಫ್ಟ್ ಮಾಡೋದಕ್ಕೆ ಅಂತ. ಅದು ತುಂಬ ಚೆನ್ನಾಗಿತ್ತು. ನಾನು ಫ್ರೂಟ್ ಬೌಲ್ನ ಗಿಫ್ಟ್ ಮಾಡಿದೆ ನಮ್ಮ ಸ್ನೇಹಿತರ ಗೃಹ ಪ್ರವೇಶಕ್ಕೆ. ಬಟ್ ವಾಸವಿನಲ್ಲೂ ಕೂಡ ತುಂಬಾ ಡಿಸೈನ್ಸ್ ಇದೆ. ನನಗೆ ಅಮ್ಮಂಗೆ ತೆಗೆಸಿದಾಗ ಗೊತ್ತಾಯಿತು ತುಂಬ ಚೆನ್ನಾಗಿದೆ ಡಿಸೈನ್ಸು ಅಂತ. ಅಮ್ಮ ನೋಡಿ ಅದನ್ನು ಇಷ್ಟಪಟ್ಟು ನನಗೆ ಇನ್ನೊಂದು ಕೊಡಿಸು. ನಮ್ಮಮ್ಮ ಏನೂ ತೊಗೊಳ್ಳಲ್ಲ ಅಂದರೆ ನಾನೇ ಹೋಗ್ಬೇಕು ಅವ್ರಿಗೆಲ್ಲ ಕೊಡಿಸೋದಕ್ಕೆ. ಅಂದರೆ ಇಲ್ಲಿ ವಾಸವಿಲಿ ಬಿಟ್ಟರೆ ಅವ್ರು ಇನ್ನೆಲ್ಲೂ ತೊಗೊಳ್ಳೋದಿಲ್ಲ. ನೆಕ್ಸ್ಟ್ ಟೈಮ್ ಅಮ್ಮ ಅಮೌಂಟೆಲ್ಲ ಕೂಡ ಹಾಕೊಂಬರ್ತೀನಿ, ನನಗೆ ಈ ಥರದ್ದೊಂದು ಕೊಡಿಸು ಅಂತ ಹೇಳಿದ್ದಾರೆ. ನೋಡೋಣ. ಯಾ ಇನ್ನೊಂದು ಏನು ಅಂದ ಅಂತ ಅಂದರೆ ಸ್ನೇಹಿತರೆ, ನನ್ನ ವ್ಯೂವರ್ಸು ಲಾಸ್ಟ್ ಟೈಮು ನಾನು ವಾಸವಿನಲ್ಲಿ ಹಾರ ತೊಗೊಂಡಿದ್ನಲ್ವ, ಅದನ್ನು ತೋರಿಸಿದ್ದೆ. ಯಾರೋ ಇಬ್ಬರೋ ಮೂರು ಜನನೋ ಜ್ಯುವೆಲರಿ ಶಾಪ್ಗೆ ಕಾಲ್ ಮಾಡಿದ್ರಂತೆ. ಹೇಳ್ಬೇಕು ಅಂತಂದರೆ ನಾನು ಮನೆ ಚೀಟಿ ಕಟ್ಟಕ್ಕೆ ಹೋದಾಗ ಹೇಳಿದರು. ಪಾಪ ಅವ್ರಿಗೆ ಗೊತ್ತಿಲ್ಲ ನಾನು ಗುಬ್ಬಿಯಿಂದ ಯೂಟ್ಯೂಬ್ನ ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲ. ಯಾಕೆಂದರೆ ನಾನು ಸುಮಾರು ಜನಕ್ಕೆ ಹೇಳೇ ಇಲ್ಲ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ. ಯಾಕೆ ಅಂತಂದರೆ ನಾನಾಗಿ ನಾನು ಹೇಳೋದು ಹೇಳ್ಕೊಳ್ಳೋದಕ್ಕಿಂತ ಜನನೇ ನಮ್ಮನ್ನು ಗುರುತಿಸ್ಬೇಕು, ಆವಾಗ ಒಂದು ಬೆಲೆ ಒಂದು ಖುಷಿ ಇರುತ್ತೆ. ಅದಕ್ಕೋಸ್ಕರ ನಾನು ಯಾರಿಗೂ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಹೇಳಿಲ್ಲ. ಯೂಟ್ಯೂಬಲ್ಲಿ ಬಂದ ನಂತರ ಶ್ವೇತಾ ಯೂಟ್ಯೂಬ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗಿರೋದು. ಮೊನ್ನೆ ನಾನು ಚೀಟಿನ ಕಟ್ಟಕ್ಕೆ ಹೋಗಿದ್ದೆ, ಒಡವೆ ಚೀಟಿನ ಮೊನ್ನೆ ಹದಿನಾರನೇ ತಾರೀಕು ಕಟ್ಟೋದಕ್ಕೆ ಹೋಗಿದ್ದೆ. ಆವಾಗ ಅವರು ಕೇಳಿದ್ರು ನನಗೆ, ನೀವು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀರಾ, ನಮಗೆ ಗೊತ್ತೇ ಇಲ್ಲ. ವ್ಯೂವರ್ಸ್ ಯಾರೋ ಇಬ್ಬರು ಕಾಲ್ ಮಾಡಿದರು, ಇಬ್ಬರು ಮೂರು ಜನ, ಶ್ವೇತಾ ಅವರು ಹಾರ ಪರ್ಚೇಸ್ ಮಾಡಿದಾರಲ್ಲ ಆ ಥರ ಇದೆಯಾ ನಿಮ್ಮ ಹತ್ರ, ಇದೆಯಾ ನಾವು ಪರ್ಚೇಸ್ ಮಾಡೋದಕ್ಕೆ ಅಂತ ಕೇಳಿದ್ರಂತೆ. ಅವ್ರಿಗೆ ಅರ್ಥ ಆಗಿಲ್ಲ ಶ್ವೇತಾ ಅವರು ಯಾರು ಅಂತ ಗೊತ್ತಾದಾಗ ಚಾನಲ್ ಹೆಸ್ರು ಹೇಳಿದ್ದಾರೆ. ಮತ್ತು ಅವರು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಗಿದೆ ನಾನೇ ಅಂತ ಗೊತ್ತಾಗಿದೆ. ಆವಾಗ ಹೋದಾಗ ಹೇಳಿದ್ರು, ತುಂಬಾ ಖುಷಿಪಟ್ಟರು. ಯೂಟ್ಯೂಬ್ನಲ್ಲಿ ಕ್ಲಿಕ್ ಆಗೋದು ತುಂಬ ಕಷ್ಟ, ಅದರಲ್ಲೂ ನೀವು ಸಕ್ಸಸ್ ಆಗಿ ಕ್ಲಿಕ್ ಆಗಿದ್ದೀರಾ ಮತ್ತು ಪೇಮೆಂಟ್ ಕೂಡ ತಗೊತಾ ಇದ್ದೀರಾ ಅಂತ ತುಂಬ ಖುಷಿಪಟ್ಟರು. ಈಗ ಎಲ್ಲ ಕಡೆ ಎಲ್ಲ ಕಡೆ ಸ್ವಲ್ಪ ಗುರ್ತಿಸೋಕ್ಕೆ ನನ್ನನ್ನು ಶುರು ಮಾಡಿದ್ದೀರಾ, ತುಂಬ ಖುಷಿಯಾಗುತ್ತೆ. ಸುಮಾರು ಜನ ಹೋದಾಗ ಯೂಟ್ಯೂಬರ್ ಅಲ್ವಾ ನೀವು ಅಂತ ಕೇಳ್ತಾರೆ. ಕೇಳಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ಇದೆಲ್ಲ ನಿಮ್ಮ ಕಡೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಒಂದು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಇಷ್ಟಪಡ್ತಾ ಇದ್ದೀರಾ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅವರೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ನನ್ನ ವೀಡಿಯೋಸ್ನ ಹೀಗೆ ಹೆಚ್ಚು ಹೆಚ್ಚು ನೋಡ್ತಾ ಇರಿ ಮತ್ತು ಸಪೋರ್ಟ್ ಮಾಡ್ತಾ ಇರಿ, ಎಲ್ಲ ನೋಡ್ತಾ ಇರಿ ಮತ್ತು ಜೊತೆಗೆ ಸಪೋರ್ಟ್ ಮಾಡ್ತಾ ಇರಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮತ್ತು ನನ್ನಂಥ ಎಷ್ಟೋ ಹೊಸ ಹೊಸ ಯೂಟ್ಯೂಬರ್ಗಳಿಗೆ ಸಹ ಒಂದು ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ಕಂಟೆಂಟ್ ಇದ್ದರೆ, ಕಂಟೆಂಟು ಒಳ್ಳೆ ಕಂಟೆಂಟ್ ಇದ್ದರೆ ಅಥವಾ ಅವ್ರ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಖಂಡಿತ ಎಲ್ರಿಗೂ ನಮ್ಮ ಕನ್ನಡ ಎಲ್ಲ ಯೂಟ್ಯೂಬ್ ಯೂಟ್ಯೂಬರ್ಸ್ಗಳಿಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅದರಲ್ಲಿ ನಾನು ಕೂಡ ಒಬ್ಬಳು. ಬನ್ನಿ ಇವಾಗ ಈ ಡ್ರೆಸ್ನ ಚೇಂಜ್ ಮಾಡಿ, ಸ್ಯಾರಿ ಚೇಂಜ್ ಮಾಡಿ ಮುಂದಿನ ಕೆಲಸಗಳನ್ನ ನೋಡೋಣ.
ಒಂದು ಡ್ರೆಸ್ ಕೂಡ ಸ್ಟಿಚ್ ಮಾಡಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಮ್ಮಿಂಗ್ ಹಾಕಬೇಕು, ಕಸ ಗುಡಿಸ್ಬೇಕು, ಸುಮಾರು ಕೆಲಸಗಳಿದೆ. ಬನ್ನಿ ಶುರು ಮಾಡೋಣ. ನೋಡಿ, ಇನ್ನು ಬಟ್ಟೆ ಮಡಚಬೇಕು, ಕಸ ಗುಡಿಸ್ಬೇಕು, ಸುಮಾರು ಕೆಲಸಗಳಿದೆ ಇನ್ನೂ. ಇವಾಗ ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಕೆಲವು ಬಟ್ಟೆಗಳಿದ್ವು ಮಡಚಿಟ್ಕೋತಾ ಇದ್ದೀನಿ. ಡೈಲಿ ಹೇಗೆ ಅಂದರೆ ಕೆಲವರು ದಿನ ಬಿಟ್ಟು ದಿನ ಬಟ್ಟೆ ವಾಶ್ ಮಾಡ್ಕೋತಾರೆ, ಅಥವಾ ವಾರಕ್ಕೆ ಎರಡು ದಿವಸ ಅಥವಾ ವಾರಕ್ಕೊಂದು ದಿವಸ ಈ ಥರ ಮಾಡ್ಕೋತಾರೆ. ಬಟ್ ನಮ್ಮ ಮನೆಯಲ್ಲಿ ಹಾಗಲ್ಲ. ನಾನು ಪ್ರತಿನಿತ್ಯದ ಕೆಲಸ ಏನಿರುತ್ತೆ ಅದೇ ಥರ ಇದು ಒಂದು ಕೆಲಸ ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಡೈಲಿ ಕೂಡ ಬಟ್ಟೆ ವಾಶ್ ಮಾಡಿ ಡೈಲಿ ಬಟ್ಟೆ ವಾಶ್ಗೆ ಹಾಕ್ತೀವಿ ನಾವು, ಸಮಾಧಾನ ಆಗೋದಿಲ್ಲ. ಅವತ್ತಿನ ಬಟ್ಟೆ ಅವತ್ತು ವಾಶ್ ಆಗಿಬಿಡ್ಬೇಕು. ಎರಡು ದಿವಸ ಮೂರು ದಿವಸ ಎಲ್ಲ ಇಡೋದಿಲ್ಲ ನಾನು. ಸ್ವಲ್ಪ ಮೋಡ ಇರೋದ್ರಿಂದ ಎರಡು ಮೂರು ದಿವಸದಿಂದ ಸ್ವಲ್ಪ ಬಟ್ಟೆಗಳು ಅಷ್ಟೊಂದೇನು ಒಣಗಿಲ್ಲ, ಸ್ವಲ್ಪ ಮೆತ್ತ ಮೆತ್ತಗಿದೆ, ಹಸಿ ಹಸಿಯಾಗಿ ಅನ್ನಿಸ್ತಿದೆ. ಆದರೂ ಮಡಚಿಡ್ತಾ ಇದ್ದೀನಿ. ಡೈಲಿ ನಾನೇ ಬಟ್ಟೆ ಮಡಚಿ ಮಡಚಿಡ್ತೀನಿ ಅಂತ ಏನಿಲ್ಲ, ಮನೆಯವ್ರು ಕೂಡ ಮಡಚಿಡ್ತಾರೆ. ಅವ್ರು ಫ್ರೀ ಇದ್ದರೆ ಅವರು, ನಾನು ಫ್ರೀ ಇದ್ದರೆ ನಾನು. ಇದೇ ಈ ಕೆಲಸ ಇವರೇ ಮಾಡಬೇಕು, ಆ ಕೆಲಸ ಅವರೇ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಮನೆಯಲ್ಲಿ ಇಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಯಾವ ಕೆಲಸ ಆದರೂ ಕೂಡ ಇಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊತೀವಿ. ಯಾಕೆಂದರೆ ಇಬ್ಬರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀನೇ ಮಾಡಬೇಕು, ನಾನೇ ಮಾಡಬೇಕು ಈ ಕೆಲಸ, ನೀನು ಯಾಕೆ ಮಾಡಿಲ್ಲ, ನೀನು ಮನೆಗೆ ಹೆಂಗ್ಸಲ್ವಾ, ನೀನು ಇದು ಇದನ್ನೇ ಮಾಡಬೇಕು, ನಾನು ಅದನ್ನೇ ಮ ಗಂಡಸರು ನಾನು ಇದನ್ನೇ ಮಾಡಬೇಕು, ಆ ಥರ ಏನೂ ಇಲ್ಲ. ಯಾವ ಕೆಲಸ ಆದರೂ ಕೂಡ ಇಬ್ಬರು ಶೇರ್ ಮಾಡ್ಕೊಂಡು ಮಾಡ್ತೀವಿ. ಇವಾಗ ಹಾಲನ್ನ ಕಾಯೋದಕ್ಕೆ ಒಂದು ಕಡೆ ಇಡ್ತಾ ಇದ್ದೀನಿ. ಮತ್ತು ರೋಹಿತ್ ಇನ್ನೇನು ಬರೋ ಟೈಮ್ ಆಯ್ತಲ್ವಾ. ಆ್ಯಕ್ಚುಲಿ ಇವತ್ತು ಬಂದು ಶನಿವಾರ, ಶನಿವಾರದ ಬ್ಲಾಗ್ನ ನಾವು ಶೇರ್ ಮಾಡ್ತಾ ಇರೋದು. ಒಂದು ಕಡೆ ಹಾಲು ಇಡ್ತಾ ಇದ್ದೀನಿ. ರೋಹಿತ್ ಬರೋ ಅಷ್ಟರಲ್ಲಿ ಅವ್ನಿಗೆ ಸಾಂಬಾರೆಲ್ಲ ಬಿಸಿ ಮಾಡಿಡ್ತೀನಿ, ಯಾಕೆಂದರೆ ಬಂದಿದ ತಕ್ಷಣ ಅವನಿಗೆ ಊಟ ಮಾಡೋದಕ್ಕೆ. ಬೆಳಗ್ಗೆ ಉಪ್ಪಿನ ಜಾಡಿ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಅದನ್ನು ಒರೆಸ್ಕೊಂಡು ಉಪ್ಪೆಲ್ಲ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ಉಪ್ಪು ಅಷ್ಟೇ, ನಾನು ಉಪ್ಪು ಖಾಲಿ ಆಗಿದ್ದ ತಕ್ಷಣ ನಾನು ಆ ಜಾಡಿನ ತೊಳೆದ್ಬಿಟ್ಟು ಡ್ರೈ ಆಗೋದಕ್ಕೆ ಇಡ್ತೀನಿ. ಪ್ರತಿ ಸಾರಿನೂ ಅಷ್ಟೇ, ಉಪ್ಪು ಖಾಲಿ ಆದ ನಂತರ ನಾನು ತಕ್ಷಣ ವಾಶ್ ಮಾಡಿ ಅದಾದಮೇಲೆ ನಾನು ಉಪ್ಪನ್ನ ಫಿಲ್ ಮಾಡ್ಕೊತೀನಿ.
ಆಗಾಗ್ಗೆ ಆ ಥರ ಕ್ಲೀನ್ ಮಾಡ್ಕೊಳೋದು ಒಂಥರ ನನಗೆ ಸಮಾಧಾನ. ಖಾಲಿಯಾದ ತಕ್ಷಣ ಹಾಗಂಗೆ ತುಂಬಿ ಇಡೋದಿಲ್ಲ ಯಾವುದಾದ್ರೂ ಅಷ್ಟೇ, ಯಾವ ಬಾಕ್ಸ್ಗಳಾದರೂ ಅಷ್ಟೇ ಕ್ಲೀನ್ ಮಾಡಿ ರಾಗಿ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಯಾವುದೇ ಖಾಲಿ ಆದರೂ ತಕ್ಷಣ ನಾನು ವಾಶ್ ಮಾಡಿ ತುಂಬಿಡ್ತೀನಿ. ಅದ್ರ ಅದರಿಂದ ನೀಟಾಗಿರುತ್ತೆ ಬಾಕ್ಸ್ಗಳು. ಒಂದು ಹಬ್ಬಗಳೆಲ್ಲ ಹಬ್ಬಗಳಲ್ಲಿ ತಿಕ್ಕಿ ತಿಕ್ಕಿ ತೊಳಿಬೇಕು ಅನ್ನೋದೇನು ಇರೋದಿಲ್ಲ. ಆವಾಗಿಂದ ಆವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗೂ ಇರುತ್ತೆ. ಇನ್ನು ಹಬ್ಬ ಹರಿದಿನಗಳಲ್ಲಿ ತುಂಬ ಕಷ್ಟಪಟ್ಟು ತಿಕ್ಕಬೇಕು ಅನ್ನೋದಿರೋದಿಲ್ಲ. ಇವಾಗ ಉಪ್ಪೆಲ್ಲ ಫಿಲ್ ಮಾಡಿಟ್ಟೆ. ಇವಾಗ ನಾನು ಸ್ವಲ್ಪ ಪಾತ್ರೆಗಳಿತ್ತು ವಾಶ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಮಧ್ಯಾಹ್ನದ ಹೊತ್ತು ಈ ಥರ ಸಿಂಕಲ್ಲಿ ಪಾತ್ರೆಗಳ ಹಾಕಿ ಬಿಡೋದಿಲ್ಲ ನಮ್ಮ ಮನೆಯಲ್ಲಿ. ಊಟ ಆಗಿದ ತಕ್ಷಣ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿ ಮತ್ತು ಕಿಚನೆಲ್ಲ ಒಂದು ಸಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿಬಿಡ್ತೀವಿ. ಬಟ್ ಇವತ್ತೇನೋ ಬೇರೆ ಕೆಲಸಗಳನ್ನ ಇಟ್ಕೊಂಡಿದ್ರಿಂದ ಪಾತ್ರೆ ಹಾಗೆ ಇತ್ತು. ಇಲ್ಲ ನಾನಾದರೆ ನಾನು ವಾಶ್ ಮಾಡಿ ಡಿಶ್ ವಾಷರ್ಗೆ ಹಾಕ್ತೀನಿ, ಇಲ್ಲ ಮನೆಯವ್ರು ಫ್ರೀ ಇದ್ದರೆ ಮನೆಯವರು ಡಿಶ್ ವಾಷರ್ಗೆ ವಾಶ್ ಮಾಡಿ ಹಾಕ್ಬಿಡ್ತಾರೆ. ತುಂಬ ಜಾಸ್ತಿ ಇದ್ದರೆ ಎರಡು ಟೈಮ್ದು ಡಿಶ್ ವಾಷರ್ಗೆ ಹಾಕ್ತೀವಿ, ಅಂದರೆ ಮಧ್ಯಾಹ್ನ ಸಂಜೆ. ಇಲ್ಲಾಂದರೆ ಸಾಮಾನ್ಯ ಮಧ್ಯಾಹ್ನ ವಾಶ್ ಮಾಡಿ ಇಡೋದೇ ಜಾಸ್ತಿ. ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸಂಜೆ ಕಸನ ಹೊಡ್ಕೋತಾ ಇದ್ದೀನಿ ಅಂತ ಅಂದರೆ ಸಂಜೆ ಕಸನ ಗುಡಿಸ್ತಾ ಇದ್ದೀನಿ ನಾನು ಹೊರಗಡೆ. ಪ್ರತಿನಿತ್ಯ ಇವತ್ತಿಗೆ ಕಸ ಏನು ಇರೋದಿಲ್ಲ ಹೊರಗಡೆ, ಡೈಲಿ ಏನು ಕಸ ಇರೋದಿಲ್ಲ. ಆದರೂ ಒಂದು ಅಭ್ಯಾಸ, ಸಂಜೆ ಕಸ ಗುಡಿಸಿ ನಂತರ ದೇವ್ರ ದೀಪನ ಹಚ್ಚೋ ಅಂಥ ಅಭ್ಯಾಸ ಅಲ್ವಾ. ಹಾಗಾಗಿ ಸ್ವಲ್ಪ ಕಸ ಇಲ್ದಿದ್ರೂ ಕೂಡ ಒಂದು ಸಲ ಹೀಗೆಲ್ಲ ಗುಡಿಸ್ಬಿಟ್ಟು ಆಮೇಲೆ ಕೈ ಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚೋ ಅಂಥದ್ದು ಇದು ಪ್ರತಿನಿತ್ಯದ ರೊಟೀನ್ ಆಗಿರುತ್ತೆ. ಸಂಜೆ ಒಂದು ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳು ಅಷ್ಟೇ ಸಂಜೆ ಕಸನ ಗುಡಿಸೇ ಗುಡಿಸ್ತಾರೆ, ಬಾಗಿಲು ಮತ್ತು ಒಳಗಡೆ. ತುಂಬ ರೇರ್ ಅನಿಸುತ್ತೆ, ಕೆಲವು ಮನೇಲಿ ಮಾಡಲ್ಲ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ಎಲ್ಲರೂ ಮನೆಯಲ್ಲೂ ನಾನು ನೋಡಿದ ಹಾಗೆ ಸಂಜೆ ಮೇಲೆ ಹೆಣ್ಮಕ್ಳು ಎಲ್ಲರೂ ಅಷ್ಟೇ ಕಸ ಗುಡಿಸಿ ಬಾಗಿಲಿಗೆ ಬಾಗಿಲು ಒರೆಸಿ ಮತ್ತು ಅದು ಸಂಜೆ ದೀಪನ ಹಚ್ತಾರೆ ಎಲ್ಲರೂ ಅಷ್ಟೇ. ಇವಾಗ ಅದು ಆಯಿತು ಕೆಲಸ. ಇವಾಗ ದೇವ್ರ ದೀಪ ಹಚ್ಚೋಂಗಿಲ್ಲ. ನಾನೇನು ನಮ್ಮ ಮನೆಯಲ್ಲಿ ಏನು ಅಂತಂದರೆ ಸ್ನೇಹಿತರೆ, ನಂದು ಡೇಟ್ ಬಂತು ಅಂತಂದರೆ ಸಂಜೆ ದೀಪ ಹಚ್ಚೋದಕ್ಕೆ ಯಾರೂ ಇರೋದಿಲ್ಲ. ರೋಹಿತ್ ಸುಸ್ತಾಗಿ ಬಂದಿರ್ತಾನೆ, ಹಚ್ಚು ಅಂದ್ರೆ ಅಂತ ಗೋಳಾಡ್ತಿರ್ತಾನೆ. ಮನೆಯವರು ಪಾಪ ಬೆಳಗ್ಗೆನೇ ಅವರು ದೇವ್ರ ದೀಪ ಹಚ್ಚೋ ಅಷ್ಟರಲ್ಲಿ ಅವ್ರಿಗೆ ಅದೇ ಸಾಕಾಗಿರುತ್ತೆ. ಪಾಪ ವೀಲ್ ಚೇರಲ್ಲಿ ಹೋಗಿ ಬಗ್ಗಿ ದೇವ್ರ ಮನೆಯೆಲ್ಲ ಒರೆಸಿ ಆಮೇಲೆ ಹೂಗಳನ್ನೆಲ್ಲ ಮುಡಿಸ್ಬೇಕು ಅಂದರೆ ಮತ್ತೆ ವಾಪಸ್ ಬಂದು ವಾಕರಲ್ಲಿ ಹೋಗಿ ನಿಂತ್ಕೊಂಡು ಒಂದು ಕೈಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಅವರು ಹೂಗಳೆಲ್ಲ ಫೋಟೋಕ್ಕಿಟ್ಟು ಅದು ಮಾಡೋ ಅಷ್ಟ್ರಲ್ಲಿ ಪಾಪ ಅವ್ರಿಗೆ ಸಾಕಾಗಿರುತ್ತೆ. ಒಂದು ಫೈವ್ ಡೇಸ್ ಅಲ್ವಾ ಬಿಡಿ ಹೋಗಲಿ ಅಂತ ನಾನೇ ಏನು ಬೇಡ ಅಂತ ಸುಮ್ಮನಾಗಿರ್ತೀನಿ. ನಂತರ ನಾನು ಯಥಾ ಪ್ರಕಾರ ನನ್ನ ಕೆಲಸಗಳನ್ನ ಶುರು ಮಾಡ್ಕೋತೀನಿ. ಫೈವ್ ಡೇಸ್ ಆದಮೇಲೆ ಬೆಡ್ ಕವರ್ಸು, ದಿವಾನ್ ಕವರ್ಸು ಮತ್ತು ಸೋಫಾ ಕವರ್ಸು ಇದೆಲ್ಲ ನನ್ನ ಪೀರಿಯಡ್ ಮುಗಿದ ನಂತರ ಡೇಸ್ ಆದಮೇಲೆ ಅದೆಲ್ಲ ನಾನು ವಾಶ್ಗೆ ಹಾಕೋತೀನಿ. ಯಾವಾಗಾದರೂ ಅದರ ಒಂದು ರೊಟೀನ್ ಕೂಡ ಶೇರ್ ಮಾಡ್ತೀನಿ. ಫೈವ್ ಡೇಸ್ ಆದಮೇಲೆ ಏನೇನೆಲ್ಲ ಕ್ಲೀನ್ ಮಾಡ್ತೀನಿ ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಇವಾಗ ಸುಜಿತ್ಗೆ ಹಾಲು ಕೂಡ ಹಾಕಿದ್ದಾಯಿತು. ಒಂದು ಸ್ವಲ್ಪ ಹಠ ಹಾಲು ಕುಡಿಯೋದಕ್ಕೆ, ಅವನು ಹಾಲು ಒಂದು ಕುಡಿಯೋದಿಲ್ಲ, ಹಂಗಾಗಿ ನಾನೇ ಹಾಕ್ತೀನಿ
ಸ್ನೇಹಿತರೆ, ಇವಾಗ ಸಂಜೆ ಐದು ಮುಕ್ಕಾಲು ಟೈಮ್ ಬಂದು ನೋಡಿ ಅಲ್ವಾ. ಸಿಂಪಲ್ ಹ್ಯಾಂಡ್ಸ್ ಎಕ್ಸಸೈಸ್ಗಳನ್ನ ಮಾಡ್ಕೋತಾ ಇದ್ದೀನಿ. ವರ್ಕೌಟ್ನ ಇವತ್ತು ಸ್ಟಾರ್ಟ್ ಮಾಡಿಲ್ಲ, ಬರೀ ಹ್ಯಾಂಡ್ಸಿಗೆ ಸಂಬಂಧಪಟ್ಟಿದ್ದಷ್ಟೇ. ಅವತ್ತೆಲ್ಲ ನಾನು ಕ್ಯಾನ್ನ ಉಪಯೋಗಿಸ್ಕೊಂಡು ಹೇಗೆ ವರ್ಕೌಟ್ ಮಾಡೋದು ಅಂತ ತೋರಿಸಿದ್ದೆ. ಇವತ್ತು ವಿತೌಟ್ can, ಯಾವ ವಿತೌಟ್ can ಏನು ಉಪಯೋಗಿಸ್ದಲೇ ಯಾವ ಥರ ಕೈನ ಸಣ್ಣ ಮಾಡ್ಕೊಳ್ಳೋದು ಅಂತ ಇನ್ನೊಂದು ಇನ್ನೊಂದಷ್ಟು ಕೆಲವಷ್ಟು ಎಕ್ಸಸೈಸ್ಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯವರಲ್ಲಿ ಕೂತ್ಕೊಂಡು ಟೀ ಕುಡಿತಿದ್ದಾರೆ.
ತುಂಬ ಈಸಿ ಇವುಗಳನ್ನೆಲ್ಲ ಮಾಡ್ಕೊಳ್ಳೋದು. ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ನ ಈ ಥರ ಮಾಡ್ಕೊಳ್ಬೇಕು ಫಾಸ್ಟಾಗಿ. ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು, ಸುಮಾರು ಜನ ಕೇಳಿದರು ಕೂಡ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಇದನ್ನು ಕೂಡ ಕೆಲವೊಂದು ಬ್ಲಾಗ್ನಲ್ಲಿ ಇನ್ಕ್ಲೂಡ್ ಮಾಡ್ತಾ ಇರ್ತೀನಿ ನಾನು. ಯಾಕೆ ಅಂತಂದರೆ ನಾನು ಹೇಗೆಲ್ಲ ನನ್ನ ದಿನನಿತ್ಯದ ಆ ಒಂದು ರೊಟೀನ್ ಹೇಗಿರುತ್ತೆ, ಪ್ರತಿನಿತ್ಯ ಏನೇನೆಲ್ಲ ಮಾಡ್ಕೋತೀನಿ ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಲ್ವಾ. ಹಾಗಾಗಿ ನಾನು ಬರೀ ಕೈದಷ್ಟೇ ಇವತ್ತು ಮಾಡ್ತಾ ಇರೋದಷ್ಟೇನೆ, ನಿಮಗೂ ತೋರ್ಸೋಣ, ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ. ತುಂಬ ಜನಕ್ಕೆ ಕೈಗಳು ದಪ್ಪ ಇರುತ್ತಲ್ವ, ಸುಮಾರು ಎಕ್ಸಸೈಸ್ಗಳನ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದ್ರ ಜೊತೆಗೆ ಇದನ್ನು ಕೂಡ ತೋರಿಸ್ಕೊತಾ ಇದ್ದೀನಿ. ಟೈಮ್ ಸಿಕ್ಕಿದಾಗ ಮಾಡ್ಕೊಳ್ಳಿ, ಕೈಗಳು ಫಿಟ್ ಆಗುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಬಹಳಷ್ಟು ಎಕ್ಸಸೈಸ್ಗಳನ್ನ ಕಲ್ತಿದ್ದೀನಿ ನಾನಂತೂ, ಮೊದಲಿಂದ ನನ್ನ ಅಭ್ಯಾಸ ಇರೋದ್ರಿಂದ ಆವಾಗಿಂದ ನನಗೆ ಈ ಎಕ್ಸಸೈಸ್ಗಳು ನನಗೆ ಮೈಂಡಿಗೆ ಬರ್ತಾ ಇರುತ್ತೆ, ಪಟ ಪಟ ಪಟ, ಯಾವುದಾದ ನಂತರ ಯಾವ್ದು ಮಾಡಬೇಕು, ಯಾವುದಾದ ನಂತರ ಯಾವ್ದು ಮಾಡಬೇಕು ಅಂತ. ನೀವೆಲ್ಲ ಹೇಗೆ ಮನೆಯಲ್ಲಿ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಯಾವ್ದು ಮಾಡ್ತೀರಾ, ವಾಕ್ ಮಾಡ್ತೀರಾ ಅಥವಾ ಎಕ್ಸಸೈಸ್ ಮಾಡ್ತೀರಾ, ಯಾವ್ದು ಮಾಡ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ.
ನಮ್ಮನೆಯವರು ನಾನು ಎಕ್ಸಸೈಸ್ ಮಾಡ್ತಿದ್ರೆ ಅವ್ರಿಗೆ ಗೊತ್ತು ಡೈಲಿ ಇದು ಪ್ರತಿನಿತ್ಯ ನಂದು ಎಕ್ಸಸೈಸ್ ಇದ್ದೇ ಇರುತ್ತೆ ಅಂತ. ಬಟ್ ಅವರೇನು ನನ್ನ ಈ ರೊಟೀನ್ ಏರು ಏನಿರುತ್ತೆ ಇದ್ರ ಬಗ್ಗೆ ನನಗೆ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರು ಕೂಡ ಕೋಪ್ರೇಟ್ ಮಾಡ್ತಾರೆ. ಮತ್ತು ಸಂಜೆ ಅಲ್ವಾ, ಅವ್ರಿಗೂ ಎರಡು ಟೈಮು ಟೀ ಇರಬೇಕು ಅಥವಾ ಕಾಫಿ ಯಾವುದಾದ್ರೂ. ಸುಜಿತ್ ನೋಡಿ, ನಾನು ತೋರಿಸು ಮಮ್ಮಿ, ನನ್ನೂ ತೋರಿಸ್ರಿ ಮಮ್ಮ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾನೆ. ಅವ್ನು ಕಾಣಿಸ್ತಾ ಇಲ್ಲಂತೆ, ಅದಕ್ಕೆ ಬರ್ತಾನೆ. ಅವನ ಪಾಡಿಗೆ ಅವ್ನು ಆಟ ಆಡ್ಕೊತಿರ್ತಾನೆ. ಬಟ್ ಏನಂದರೆ ಯೋಗ ಮ್ಯಾಟ್ನ ಹಾಕ್ಬಿಟ್ರಂತೂ ಸುಜಿತ್ಗೆ ಓ ನನಗೆ ಎಕ್ಸಸೈಸ್ ಮಾಡೋಕ್ಕೆ ಬಿಡ್ತಾ ಇರಲ್ಲ. ಯೋಗ ಮ್ಯಾಟ್ ಹಾಕ್ಬಿಟ್ರೆ ಅವ್ನಿಗೇನೋ ಖುಷಿ, ಅದ್ರ ಮೇಲೆ ಸೈಕಲ್ ಓಡಿಸೋದು ಮತ್ತು ಅವನು ಎಕ್ಸಸೈಸ್ ಮಾಡೋದು ಇದೆಲ್ಲ ಮಾಡ್ತಿರ್ತಾನೆ. ನೋಡಿ, ಈ ಥರ ಎಕ್ಸಸೈಸ್ಗಳನ್ನ ನಾನು ಪ್ರತಿನಿತ್ಯ ಮಾಡ್ಕೋತೀನಿ ಅಂತ. ಅಥವಾ ನಿಮಗೆ ಡೈಲಿ ಮಾಡೋದಕ್ಕೆ ನನಗೆ ಕೈಗಳು ನೋವು ಬರುತ್ತೆ ಅಂತಂದರೆ ಈ ಥರ ಎಲ್ಲ ಮಾಡ್ಬೇಕಾದ್ರೆ ಖಂಡಿತ ಕೈ ಅಂತೂ ಪೇಯ್ನ್ ಬಂದೇ ಬರುತ್ತೆ. ಕೈ ಪೇಯ್ನ್ ಬರಬೇಕು ಕೈಗಳು, ಆವಾಗಲೇ ನಮಗೆ ಫ್ಯಾಟ್ ಬರ್ನ್ ಆಗ್ತಿರೋದು ಅಂತ ಗೊತ್ತಾಗೋದು. ಅಥವಾ ನಮಗೆ ಡೈಲಿ ಕೈ ಈ ಥರ ನೋವು ಬರ್ತಾ ಇದೆ ಅಂತಂದರೆ ನೀವು ಡೇ ಬೈ ಡೇ ಮಾಡ್ಕೋಬೋದು, ದಿನ ಬಿಟ್ಟು ದಿನ ಮಾಡ್ಕೋಬೋದು. ಡೈಲಿ ಮಾಡಬೇಕು ಅಂತ ಏನಿಲ್ಲ, ಕೈಗಳದು ಒಂದು ದಿವಸ ಸ್ಕಿಪ್ ಮಾಡಿ ನೆಕ್ಸ್ಟ್ ಡೇ ನೀವು ಮಾಡ್ಕೋಬೋದು. ಇದು ಕೂಡ ಅಷ್ಟೇ ನಿಧಾನವಾಗಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ನ ನೀವು ಮಾಡ್ಕೊಳ್ಳೋದ್ರಿಂದ ಈ ಥರ ನೀಟಾಗಿ ನಿಧಾನವಾಗಿ ಈ ಥರ ತಿರುಗಿಸೋದ್ರಿಂದ ನಿಮ್ಮ ಕೈಗಳು ನೋಡಿ ಬೇಕಿದ್ರೆ ರೆಗ್ಯುಲರಾಗಿ ಮಾಡ್ತಾ ಬಂದರೆ ನಿಮಗೆ ಕೈಗಳು ಅದೇ ಗೊತ್ತಾಗುತ್ತೆ, ನಿಮಗೆ ಫ್ಯಾಟ್ ಕಡಿಮೆ ಆಗ್ತಾ ಬರುತ್ತೆ. ಸ್ನೇಹಿತರೆ, ನಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ನಾವು ಹೆಲ್ದಿಯಾಗಿರ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಸುಜಿತು ಅವನು ನನ್ನ ಎತ್ತಿ ತೋರಿಸಿ ಮಮ್ಮಿ ಕ್ಯಾಮ್ರಾದಲ್ಲಿ ಅಂತ ಕೇಳ್ತಾ ಇರ್ತಾನೆ.
ಹಾಯ್, ನಮಸ್ಕಾರ, ನಮಸ್ ನಮಸ್ತೆ.
ನಮಸ್ತೆ ಗುಮ್ಮನಿ
ಗುಡ್ ಮಾರ್ನಿಂಗ್ ಅಲ್ಲ ಇವಾಗ, good evening.
ನಮಸ್ತೆ.
Say good evening. Hi everyone ಹೇಳು.
ಹಾಯ್ ಬಾರಿವಾ
Good evening, good evening.
ಗುನ್ನಿಕ್ಕ ಗಿಡ್ನಮ್ಮ ಮೋನಿಕಾಟಿ.
ಸಾಕೆ ಹೋಗು.
ಪ್ರತಿಯೊಂದು ಎಕ್ಸಸೈಸ್ ಕೂಡ ಅಷ್ಟೇ ಕೌಂಟ್ ಮಾಡ್ಕೊಂಡು ಮಾಡ್ಕೋಬೇಕು ನೀವು. ಒಂದೊಂದು ಈ ಥರ ತರ್ಟಿ ಟೈಮ್ಸು ಅಥವಾ ಟ್ವೆಂಟಿ ಟೈಮ್ಸು ನಿಮಗೆ ಎಷ್ಟು ಎಷ್ಟು ಬಾರಿ ಮಾಡೋದಕ್ಕೆ ಸಾಧ್ಯನೋ ಕೌಂಟ್ ಮಾಡ್ಕೊತಾ ಹೋಗಬೇಕು. ಅದಕ್ಕೂ ಬೆಸ್ಟ್ ಅಂತ ಅಂದರೆ ಕೌಂಟ್ ಜೊತೆಗೆ ಮ್ಯೂಸಿಕ್ನ ಹಾಕ್ಕೊಂಡ್ರೆ ನಿಮಗೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಇನ್ನಷ್ಟು ಎಕ್ಸಸೈಸ್ಗಳನ್ನ ಮಾಡಬೇಕು ಅನ್ನೋ ಹುಮ್ಮಸ್ ಬರುತ್ತೆ. ನಿಮಗೆ ಯೂಟ್ಯೂಬ್ನಲ್ಲಿ ಎಲ್ಲ ಮ್ಯೂಸಿಕ್ಗಳು ಸಿಗ್ತಾ ಇರುತ್ತೆ, ನಿಮಗೆ ಮನಸ್ಸಿಗೆ ಯಾವುದು ಮುದ ಕೊಡುತ್ತಾ ಅದು ಆ ಒಂದು ಮ್ಯೂಸಿಕ್ನ ಹಾಕ್ಕೊಂಡು ಎಕ್ಸಸೈಸ್ ಮಾಡಿ ನಿಮಗೂ ಖುಷಿ ಆಗುತ್ತೆ. ಮತ್ತು ಸ್ಟ್ರೈನು ಸ್ಟ್ರೆಸ್ಸು ನಿಮಗೆ ಕಾಣಿಸೋದಿಲ್ಲ ಅಂತ ಹೇಳ್ತೀನಿ. ನಾನು ಕೂಡ ಕೆಲವೊಂದು ಸಾರಿ ಮ್ಯೂಸಿಕ್ನ ಆ್ಯಡ್ ಮಾಡ್ಕೊಂಡಿರ್ತೀನಿ. ಒಂದು ಹಾಫ್ ಆನ್ ಅವರ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಆರೂವರೆ ಏನೋ ಆಗಿದೆ ಅಷ್ಟೇ.
ನೋಡೋಣ ಮಂಡೇಯಿಂದ ನನ್ನ ರೊಟೀನ್ ಹೇಗಿರುತ್ತೆ. ಸೊ ಜಿತ್ತು ಸ್ಕೂಲ್ ಸ್ಟಾರ್ಟ್ ಆದಾಗ ಎಕ್ಸಸೈಸ್ ಮಾಡೋದಕ್ಕೆ ಟೈಮ್ ಸಿಗುತ್ತೋ ಇಲ್ವೋ ಖಂಡಿತ ನನಗೆ ಗೊತ್ತಿಲ್ಲ, ನೋಡೋಣ. ನನ್ನ ಟೈಮ್ ಟೇಬಲ್ ಕೂಡ ಚೇಂಜ್ ಆಗುತ್ತೆ ಅಂತ ಅನಿಸುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾಯಿದ್ರೆ, ನನ್ನ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗ್ತಾಯಿದ್ರೆ ಖಂಡಿತ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸದಾಗಿ ಯಾರಾದರೂ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ಬ್ಲಾಗ್ನಲ್ಲಿ ಅಥವಾ ಮುಂದಿನ ವಿಡಿಯೋಗಳಲ್ಲಿ ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.